jds 25 ವರ್ಷ ಪೂರ್ಣಗೊಳಿಸಿರುವಂತಹ ಹಿನ್ನೆಲೆಯಲ್ಲಿ ರಜತ ಮಹೋತ್ಸವ ಸಂಭ್ರಮದಲ್ಲಿ ಇದ್ದಾರೆ ದಳಪತಿಗಳು. ರಜತ ಮಹೋತ್ಸವ ಸಂಭ್ರಮದಲ್ಲಿ ಇದ್ದಾರೆ ದಳಪತಿಗಳು. jds ಕಚೇರಿ ಜೆಪಿ ಭವನದಲ್ಲಿ ಅದ್ದೂರಿ ಕಾರ್ಯಕ್ರಮ ನಡೀತಾ ಇದೆ. ವೇದಿಕೆ ಕಾರ್ಯಕ್ರಮದ ಮೂಲಕ ಪಕ್ಷದ 25 ವರ್ಷಗಳ ಮೆಲುಕನ್ನ ಹಾಕ್ತಿದ್ದಾರೆ. ಮಾಜಿ ಶಾಸಕರು ಸೇರಿ ರಾಷ್ಟ್ರೀಯ ಕಾರ್ಯಕಾರಿಣಿ ಸದಸ್ಯರು ಕೂಡ ಭಾಗಿಯಾಗಿದ್ದಾರೆ. ತಮಿಳುನಾಡು, ಆಂಧ್ರ, ಉತ್ತರ ಪ್ರದೇಶ, ಜಮ್ಮು ಕಾಶ್ಮೀರದ jds ರಾಜ್ಯಾಧ್ಯಕ್ಷರು ಕೂಡ ಭಾಗಿಯಾಗಿದ್ದಾರೆ. ಕಾರ್ಯಕರ್ತರನ್ನ ಹುರಿದುಂಬಿಸಲಿದ್ದಾರೆ ಮಾಜಿ ಪ್ರಧಾನಿ ದೇವೇಗೌಡರು. ಪಕ್ಷವನ್ನ ಕಟ್ಟೋದಕ್ಕೆ ಕಾರಣ ಏನು, ನಡೆದು ಬಂದಂತಹ ದಾರಿ, ಸೋಲು ಗೆಲುವಿನ ಹಾದಿ ಕಾರ್ಯಕರ್ತರ ಬಳಿ ಹಂಚಿಕೊಳ್ಳಿಕ್ಕಿದ್ದಾರೆ HD ದೇವೇಗೌಡರು.
ನೇಗಿಲ ಮೇಲೆ ನಿಂತಿದೆ ಧರ್ಮ, ಉಳುವ ಯೋಗಿಯ ನೋಡಲ್ಲಿ, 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 ಉಳುವ ಯೋಗಿಯ
ಮಾಡ್ಕೊಳ್ಬಿಡಿ, ದಯಮಾಡಿ ಪೊಲೀಸ್ನವರು ಸಹಕಾರ ಮಾಡಿ, ನಮ್ಮ ಕಾರ್ಯಕರ್ತರು ದಯಮಾಡಿ, ನಮ್ಮ ಎಲ್ಲ ಪದಾಧಿಕಾರಿಗಳಿದ್ದೀರಿ, ಇದು ನಮ್ಮ ಕಾರ್ಯಕ್ರಮ, ದಯಮಾಡಿ ಭಾಳ ಇಲ್ಲಿ ಮೀಡಿಯಾ ಇದೆ, ಮಾಧ್ಯಮದವರು ಇದ್ದಾರೆ, ಗೊಂದಲ ಮಾಡ್ಕೊಳ್ಳೋದು ಬೇಡ, ದಯಮಾಡಿ ಪ್ರಾರ್ಥನೆ ಮಾಡ್ತಾ ಇರ್ತಕ್ಕಂಥ
ನೋಡಿ, jds 25 ವರ್ಷ ಪೂರ್ಣಗೊಳಿಸಿರುವಂತಹ ಹಿನ್ನೆಲೆಯಲ್ಲಿ ರಜತ ಮಹೋತ್ಸವ ಸಂಭ್ರಮದಲ್ಲಿದ್ದಾರೆ ದಳಪತಿಗಳು. ದೃಶ್ಯಾವಳಿಗಳಲ್ಲಿ ಕೂಡ ಗಮನಿಸ್ತಾ ಇದ್ದೀರಿ. jds ಕಚೇರಿ ಜೆಪಿ ಭವನದಲ್ಲಿ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿದೆ. ಈ ವೇದಿಕೆ ಕಾರ್ಯಕ್ರಮದ ಮೂಲಕ ಪಕ್ಷದ 25 ವರ್ಷಗಳ ಮೆಲುಕನ್ನ ಹಾಕಿದ್ದಾರೆ. ಯಾವ ರೀತಿಯಾಗಿ ಶುರುವಾಯಿತು jds ಪಕ್ಷ, ಯಾವ ಕಾರಣಕ್ಕೆ ಶುರುವಾಯಿತು, ಅವರ ಸಾಧನೆಗಳು ಏನು ಅನ್ನೋದರ ಬಗ್ಗೆ ಕಾರ್ಯಕರ್ತರಿಗೆ ಮನವರಿಕೆಯನ್ನ ಕೂಡ ಮಾಡಲಿಕ್ಕಿದ್ದಾರೆ ದೇವೇಗೌಡರು.
ವೇದಿಕೆ ಮೇಲೆ ಎರಡನೇ ರೋನಲ್ಲಿ ಯಾರು ಕೂತಿದ್ದೀರಿ, MLA MLCಗಳಿಗೆ, ಮಾಜಿ ಶಾಸಕರಿಗೆ, ಮಾಜಿ MLCಗಳು ದಯಮಾಡಿ ಅವಕಾಶ ಮಾಡಿಕೊಡಿ.
ದೃಶ್ಯಾವಳಿಗಳಲ್ಲಿ ಕೂಡ ಗಮನಿಸ್ತಾ ಇದ್ದೀರಿ. ಇಳಿ ವಯಸ್ಸಿನಲ್ಲೂ ಕೂಡ ಇನ್ನೂ ಕೂಡ ರಾಜಕೀಯದಲ್ಲಿ ಇದ್ದುಕೊಂಡು ತಮ್ಮ ಹುಮ್ಮಸ್ ಏನು ಅನ್ನೋದನ್ನ ಕೂಡ ಅವರು ಕಾರ್ಯಕರ್ತರಿಗೆ ತಿಳಿಸ್ತಾ ಇದ್ದಾರೆ.
Thank you sir.
ಯಾವ ರೀತಿಯಾಗಿ ಸಾಧನೆಯನ್ನ ಮಾಡಿದ್ರು ಅನ್ನೋದ್ರ ಬಗ್ಗೆ ಕಾರ್ಯಕರ್ತರಿಗೆ ಹೇಳ್ತಾ ಇದ್ದಾರೆ.
ಭಾಷಣಕ್ಕಾಗಿ ಬರ್ಮಾಡ್ಕೊಳ್ಳೋಣ ವೆಂಕಟರಾವ್ ನಾಡಗೌಡ ಅವರನ್ನ.
ಮತ್ತೆ ಮುಂದಿನ ಚುನಾವಣೆಗೆ ಈಗಿನಿಂದಲೇ ತಯಾರಿಗಳನ್ನ ಕೂಡ ಮಾಡ್ಕೊಳ್ತಾ ಇದೆ jds. ಈ ಸಂದರ್ಭದಲ್ಲಿ ತಮಿಳುನಾಡು, ಆಂಧ್ರ ಮತ್ತೆ ಉತ್ತರ ಪ್ರದೇಶ, ಜಮ್ಮು ಕಾಶ್ಮೀರದ jds ರಾಜ್ಯಾಧ್ಯಕ್ಷರು ಕೂಡ ಭಾಗಿಯಾಗಿದ್ದಾರೆ.
ಜಾತ್ಯತೀತ ಕೊಡಿ, ex-MLA ಅವಕಾಶ ಕೊಡಿ, ಬಾಕಿಯವ್ರು ದಯಮಾಡಿ ಕುತ್ಕೋಬೇಡಿ.
ಕಾರ್ಯಕರ್ತರನ್ನ ಹುರಿದುಂಬಿಸಲಿಕ್ಕಿದ್ದಾರೆ ಮಾಜಿ ಪ್ರಧಾನಿ ದೇವೇಗೌಡರು.
ಹಾಲಿ MLAಗಳಿದ್ದಾರೆ, ದಯಮಾಡಿ ಅವ್ರಿಗೆ ಕೂತ್ಕೊಳ್ಳಿಕ್ಕೆ ಚೇರನ್ನು ಬಿಟ್ಕೊಡ್ಬೇಕಾಗಿ ನಿಮ್ಮಲ್ಲಿ ಪ್ರಾರ್ಥನೆ.
ಪಕ್ಷ ಕಟ್ಟೋದಕ್ಕೆ ಕಾರಣ ಏನು, ನಡೆದು ಬಂದ ದಾರಿ ಹೇಗಿತ್ತು, ಯಾವ ರೀತಿಯಾಗಿ ಸೋಲನ್ನ ಅನುಭವಿಸಿದ್ರು, ಯಾವ ರೀತಿಯಾಗಿ
ವೇದಿಕೆ ಮೇಲೆ ಎರಡನೇ ರೋನಲ್ಲಿ ಯಾರು ಕೂತಿದ್ದೀರಿ, MLA MLCಗಳಿಗೆ, ಮಾಜಿ ಶಾಸಕರಿಗೆ,
ಪದಾಧಿಕಾರಿಗಳಿದ್ದೀರಿ, ಇದು ನಮ್ಮ ಕಾರ್ಯಕ್ರಮ,
ಗೆಲುವಿನ ಹಾದಿಯನ್ನ ಅವರು
ಮಾಜಿ MLCಗಳು ದಯಮಾಡಿ ಅವಕಾಶ ಮಾಡಿಕೊಡಿ.
ದಯಮಾಡಿ ಬಹಳ ಇಲ್ಲಿ ಮೀಡಿಯಾ ಇದೆ, ಮಾಧ್ಯಮದವರು ಇದ್ದಾರೆ, ಗೊಂದಲ ಮಾಡ್ಕೊಳ್ಳೋದು ಬೇಡ, ದಯಮಾಡಿ.
ಹಿಡಿದ್ರು, ಗೆಲ್ಲೋದಕ್ಕೆ ಏನೆಲ್ಲ ರಣತಂತ್ರವನ್ನ ರೂಪಿಸಿದ್ರು ಅನ್ನೋದರ ಕುರಿತು ಈ ಕಾರ್ಯಕರ್ತರ ಬಳಿ ಹಂಚಿಕೊಳ್ಳಿಕ್ಕಿದ್ದಾರೆ.
ಪ್ರಾರ್ಥನೆ ಮಾಡ್ತಾ ಇರ್ತಕ್ಕಂಥ ಐಶ್ವರ್ಯ, ದಯಮಾಡಿ ಬೇಗ ಬನ್ನಿ.
ನಿಮ್ಮೆಲ್ಲರಿಗೂ ಈ ಒಂದು ಮತ್ತೊಮ್ಮೆ ಪ್ರೀತಿಯ ಸ್ವಾಗತ. ನಿಮ್ಮೆಲ್ಲರ ಸದಾಶೀರ್ವಾದ ಇರಲಿ.
ಮಾಡ್ಕೊಳ್ಬೇಡಿ ದಯಮಾಡಿ ಪೊಲೀಸ್.